ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಾರ್ಟಿಯ ಜನಪರ ಹೋರಾಟಕ್ಕೆ! ಬೋಲೋ ಭಾರತ್ ಮಾತಾ ಕಿ!
ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನಪರ ಹೋರಾಟಕ್ಕೆ.
ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ!
ಮುಗಿಸಲ್ಲ ಕಾರ್ಯಕ್ರಮ ಅಣ್ಣ? ಇಲ್ಲ, ಅಧ್ಯಕ್ಷರು ಮಾತಾಡ್ತಾರೆ. ಮೊನ್ನೆ ನಡೆದಂತ ಎರಡು ದಿವಸ ಹಿಂದ್ಗಡೆ ಕರ್ನಾಟಕ ರಾಜ್ಯದ ಈ ನೀತಿಗೆಟ್ಟ ರಾಜ್ಯ ಜನರ ಜನರಿಗೆ ದ್ರೋಹ ಬಗೆಯಿರುವಂತ ಸರ್ಕಾರ ವಸತಿ ಯೋಜನೆಯಲ್ಲಿ ಏನು ಭ್ರಷ್ಟಾಚಾರವನ್ನ ತಾಂಡವಾಡ್ತಾ ಇದೆ. ಅವ್ರದ್ದೇ ಶಾಸಕರು ಬಿ ಆರ್ ಪಾಟೀಲ್ ಅವರು ಹೇಳ್ತಾ ಇದ್ದಾರೆ, ದುಡ್ಡು ಕೊಟ್ರೆ ಮಾತ್ರ ಮನೆ ಸಿಗ್ತೈತಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿ. ಅಂದ್ರೆ ಈ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಏನು ಕಡ್ಲಿಪುರಿ ತಿಂತಾ ಇದಾರ ಅಥವಾ ಈ ಲಂಚದ ಅವತಾರಲ್ಲಿ ತಾವು ಭಾಗಿಯಾಗಿದ್ದಾರ, ಇದ ತಿಳಿಲಾರ್ದ ಆಗೈತಿ. ಮಾನ್ಯ ಮುಖ್ಯಮಂತ್ರಿಗಳ ನಾವು ಪದೇ ಪದೇ ಕೇಳ್ತಾ ಇದ್ದೇವೆ, ನಿಮ್ಗೇನಾದ್ರೂ ಕಿಂಚಿತ್ತು ಜನರ ಪರವಾಗಿ ಕನಿಕರ ಇತ್ತಂದ್ರ ಜ ಜಮೀರ್ ಅಹಮದ್ ಕಿತ್ ಹಾಕ್ರಿ ಮೊದಲ. ನಿಮ್ಗೆ ತಾಕತ್ತು ತೋರಿಸ್ರಿ. ನಿಮ್ದ ಏನ ಹಿಂದಕ್ಕ ತೊಡೆ ತೊಟ್ಟುವಂತ ಕೆಲಸ ಮಾಡ್ತಿದ್ರಲ್ಲ ತಾವ, ಈಗ ತೊಡೆ ತೊಟ್ಟಿ ರ- ಜಮೀರ್ ಅಹಮದ್ ಕಿತ್ ಹಾಕಿ ರಾಜ್ಯಭಾರ ಮಾಡ್ರಿ. ಆಮೇಲೆ ನಿಮ್ಗೆ ಕುರ್ಚಿ ಉಳಿತೈತೋ ಬಿಡ್ತೈತೋ ಎರಡನೇತ. ಅಂದ್ರೆ ನಿಮ್ಗೆ ಜನ ಮೇಸ್ತಾರ. ಇಲ್ಲಾಂದ್ರೆ ಮುಂದೆ ಬರುವಂತ ದಿನದಲ್ಲಿ ಈಗ ಮಾಡ್ಕೊಂತ ಹೋದ್ರ ಮುಂದೆ ಬರುವಂತ ದಿನದಲ್ಲಿ ಜನ ಕಲ್ಲು ಹೊಡೆದು ನಿಮ್ಮನ್ನ ಕೆಳಗಿಳಿಸುವಂತ ಕೆಲಸ ಮಾಡ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಆಗ್ರಹ ಪಡಿಸ್ತೇನೆ. ಮಂಜುನಾಥ್ ಕಾಟ್ಕರ, ಹುಬ್ಬಳ್ಳಿ ಧಾರವಾಡ ಪೂರ್ವ ವಿಧಾನಸಭಾ ಕ್ಷೇತ್ರ.
ಬ್ಯೂರೋ ರಿಪೋರ್ಟ್, ಹುಬ್ಬಳ್ಳಿ, ವರದಿ ಬಾಲು.